ಜೀತ್ ಮೀಡಿಯಾ ನೆಟ್‌ವರ್ಕ್ ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ಗಣೇಶ ಹಬ್ಬದ ದಿನ ಬೆಲ್ಲದ ಈ ಉಪಾಯ ವರ್ಷ ತುಂಬೋದ್ರೊಳಗೆ ನಿಮ್ಮನ್ನ ಕೋಟ್ಯಾಧೀಶರನ್ನಾಗಿಸುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ಶ್ರೀ ಗಣೇಶಾಯ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ಸ್ನೇಹಿತರೆ, ಭಾರತದಲ್ಲಿ ಆಗಸ್ಟ್ 27ರಂದು ಗಣೇಶ ಚತುರ್ಥಿ ಹಬ್ಬವನ್ನ ಬಹಳ ವಿಜೃಂಭಣೆಯಿಂದ ಆಚರಿಸಲಾಗ್ತಾ ಇದೆ. ಗಣೇಶ ಹಬ್ಬದಂದು ಸರಿಯಾದ ಮುಹೂರ್ತದಲ್ಲಿ ಗಣಪತಿಯನ್ನ ಸ್ಥಾಪಿಸಿ ಪೂಜೆ ಮಾಡೋದ್ರಿಂದ ನಿಮಗೆ ತುಂಬಾನೇ ಪ್ರಯೋಜನ ಸಿಗತ್ತೆ. ಇವತ್ ನಾವು ನಿಮಗೆ ಒಂದಷ್ಟು ಪ್ರಯೋಜನಕಾರಿಯಾಗುವ ಕೆಲವು ಪರಿಹಾರಗಳನ್ನ ಹೇಳ್ತಾ ಇದ್ದೀವಿ. ಅವುಗಳನ್ನ ನೀವು ಚಾಚೂ ತಪ್ಪದೆ ಪಾಲಿಸಿದ್ದೇ ಆದ್ರೆ ನಿಮ್ಮ ಜೀವನದ ಸಮಸ್ಯೆಗಳೆಲ್ಲ ನಿವಾರಣೆಯಾಗುತ್ತವೆ. ಹಾಗಿದ್ರೆ ಏನೇನ್ ಮಾಡಬೇಕು ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ನೀವು 21 ಬೆಲ್ಲದ ಉಂಡೆಗಳನ್ನ ತಯಾರಿಸಿ ಗಣೇಶನಿಗೆ ಗರಿಕೆ ಹುಲ್ಲೊಂದಿಗೆ ಅರ್ಪಿಸಬೇಕು. ಈ ರೀತಿಯಾಗಿ ನೀವು ಈ ಪರಿಹಾರವನ್ನ ಮಾಡಬೇಕು. ಈ ಪರಿಹಾರವನ್ನ ಮಾಡೋ ಮೂಲಕ ದೇವರು ನಿಮ್ಮ ಎಲ್ಲಾ ಆಸೆಗಳನ್ನ ಪೂರೈಸಬಹುದು. ಆದ್ರಿಂದ ಈ ರೀತಿಯಾಗಿ ನೀವು 21 ಬೆಲ್ಲದ ಉಂಡೆಗಳನ್ನ ತಯಾರಿಸಿ ಗರಿಕೆಯನ್ನ ಗಣಪತಿಗೆ ಅರ್ಪಿಸೋದನ್ನ ಮರಿಬೇಡಿ. ಎರಡನೇ ಪರಿಹಾರ ಅಂತಂದ್ರೆ, ಗಣೇಶ ಚತುರ್ಥಿಯಂದು ಯಾವುದಾದ್ರೂ ಗಣೇಶ ದೇವಸ್ಥಾನಕ್ಕೆ ಹೋಗಿ ಗಣೇಶ ದರ್ಶನ ಪಡೆದ ನಂತರ ನಿಮ್ಮ ಇಚ್ಛೆಯಂತೆ ಬಡವರಿಗೆ ದಾನ ಮಾಡಿ. ಉದಾಹರಣೆಗೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಬಟ್ಟೆ, ಆಹಾರ, ಹಣ್ಣುಗಳು, ಧಾನ್ಯಗಳು ಇತ್ಯಾದಿಗಳನ್ನ ದಾನ ಮಾಡಿ. ಹೀಗೆ ಮಾಡೋದ್ರಿಂದ ನಿಮಗೆ ಗಣೇಶನ ಆಶೀರ್ವಾದ ಸದಾ ಸಿಗುತ್ತೆ ಮತ್ತು ಗಣೇಶನು ನಿಮ್ಮ ಕಾರ್ಯಗಳಿಂದ ಸಂತುಷ್ಟನಾಗ್ತಾನೆ ಹಾಗೂ ನಿಮ್ಮ ಎಲ್ಲಾ ಬೇಡಿಕೆಗಳನ್ನ ಈಡೇರಿಸ್ತಾನೆ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಸಾಲ ಇರಬಾರ್ದು. ಸಾಲ ಅನ್ನೋ ಪದ ನಿಮ್ಮ ಜೀವನದ ಡಿಕ್ಷನರಿಯಿಂದಲೇ ತೊಲಗಬೇಕು ಅಂತಂದ್ರೆ, ಹಾಗೇನೆ ಜೀವನದಲ್ಲಿ ಇನ್ನೊಬ್ರು ಮುಂದೆ ಸಾಲಕ್ಕಾಗಿ ಕೈ ಚಾಚಬಾರ್ದು, ಹಾಗೇನೆ ಜೀವನದಲ್ಲಿ ನೀವು ಕೈ ಹಾಕುವಂತಹ ಎಲ್ಲಾ ಕೆಲಸಗಳಲ್ಲಿ ಗೆಲುವು ಸಿಗಬೇಕು ಅಂತಂದ್ರೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ಸಿದ್ಧಿ ಮಾಡಿದ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಮನೆಗೆ ಇಂದೇ ತರಿಸಿ ಪೂಜೆಯನ್ನ ಮಾಡೋದಕ್ಕೆ ಆರಂಭಿಸಿ. ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ.
ಹಾಗೇನೆ ಮೂರನೇ ಪರಿಹಾರದ ಬಗ್ಗೆ ತಿಳ್ಕೊಳ್ಳೋಣ. ಒಂದ್ ವೇಳೆ ನಿಮ್ಮ ಮಗಳ ಮದುವೆಯಲ್ಲಿ ಸಮಸ್ಯೆಗಳು ಉಂಟಾಗ್ತಾ ಇದ್ರೆ, ಮದುವೆ ವಿಳಂಬವಾಗ್ತಾ ಇದ್ರೆ ಗಣೇಶ ಚತುರ್ಥಿಯಂದು ನೀವು ಏನ್ ಮಾಡ್ಬೇಕು ಅನ್ನೋದನ್ನ ನೋಡೋಣ. ಮದುವೆಯ ಇಚ್ಛೆಯೊಂದಿಗೆ ನೀವು ಗಣಪತಿಗೆ ಮಾಲ್ಪುವಾ ಸಿಹಿ ತಿನಿಸನ್ನ ಅರ್ಪಿಸಿ ಉಪವಾಸವನ್ನ ಮಾಡಿ. ಬಳಿಕ ನಿಮ್ಮ ಮಗಳ ಮದುವೆಗಾಗಿ ಪ್ರಾರ್ಥನೆ ಮಾಡಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ಶೀಘ್ರದಲ್ಲೇ ಮದುವೆಯಾಗುವಂತಹ ಸಾಧ್ಯತೆಗಳು ರೂಪುಗೊಳ್ಳೋದಕ್ಕೆ ಪ್ರಾರಂಭವಾಗುತ್ತವೆ. ವಿಘ್ನೇಶನ ಕೃಪೆಯಿಂದ ನಿಮ್ಮ ಜೀವನದ ಎಲ್ಲಾ ವಿಘ್ನಗಳು ನಿವಾರಣೆಯಾಗಿ ಮಗಳ ಮದುವೆ ಇರಬಹುದು ಅಥವಾ ನಿಮ್ಮ ಅಕ್ಕನ ಮದುವೆಯೋ ತಂಗಿಯ ಮದುವೆಯೋ ಅಥವಾ ನಿಮ್ಮ ಮದುವೆಯೋ ಬೇಗನೆ ನೆರವೇರುತ್ತೆ. ನಾಲ್ಕನೆಯ ಪರಿಹಾರದ ಕುರಿತು ಹೇಳೋದೇನು ಅಂತಂದ್ರೆ, ಹುಡುಗನ ಮದುವೆಯಲ್ಲೇನಾದ್ರೂ ಸಮಸ್ಯೆ ಇದ್ದು ಅದು ಪದೇ ಪದೇ ವಿಳಂಬವಾಗ್ತಾ ಇದ್ರೆ ನೀವು ಮಾಡಬೇಕಾಗಿರೋದು ಗಣೇಶ ಚತುರ್ಥಿಯಂದು ಶ್ರೀ ಗಣೇಶನಿಗೆ ಹಳದಿ ಬಣ್ಣದ ಸಿಹಿ ತಿಂಡಿಗಳನ್ನ ಅರ್ಪಿಸೋದು. ನೀವು ಬಯಸಿದ್ರೆ ಮೋದಕ, ಲಡ್ಡು ಅಥವಾ ಏನನ್ನಾದ್ರೂ ನೀಡಬಹುದು. ನೀವೇ ಮನೆಯಲ್ಲಿ ಮೋದಕ ಅಥವಾ ಲಡ್ಡು ಮಾಡಿ ಅರ್ಪಿಸೋದು ತುಂಬಾನೇ ಉತ್ತಮ. ಯಾಕೆಂತಂದ್ರೆ ಗಣೇಶನಿಗೆ ಮೋದಕ, ಲಡ್ಡು ಅಂತಂದ್ರೆ ತುಂಬಾನೇ ಇಷ್ಟ. ಹೀಗೆ ಮಾಡೋದ್ರಿಂದ ನಿಮ್ಮ ಮದುವೆ ಶೀಘ್ರದಲ್ಲೇ ನೆರವೇರುತ್ತೆ. ಮದುವೆಗೆ ಇದ್ದಂತಹ ಎಲ್ಲಾ ಅಡೆತಡೆಗಳು ಕೂಡ ನಿವಾರಣೆಯಾಗುತ್ತವೆ. ಸಿಹಿ ತಿಂಡಿಗಳ ಜೊತೆಗೆ ಜನಿವಾರವನ್ನು ಕೂಡ ಅರ್ಪಿಸೋದು ತುಂಬಾನೇ ಶುಭವಾಗಿದೆ. ನೀವು ಈಗ ಮನೆ ಕಟ್ತಾ ಇರೋ ಚಿಂತೆಯಲ್ಲಿದ್ರೆ ಅಥವಾ ಕಟ್ಟಿರೋ ಮನೆಯಲ್ಲಿ ವಾಸ್ತುದೋಷ ಇದೆ ಅಂತ ನಿಮಗನಿಸ್ತಾ ಇದ್ರೆ ತಡ ಮಾಡಬೇಡಿ. ಒಮ್ಮೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಕರೆಸಿ ವಾಸ್ತು ತೋರಿಸಿ ಸಲಹೆಯನ್ನ ಪಡ್ಕೊಳ್ಬಹುದು. ಸರಳ ವಾಸ್ತು ಪರಿಹಾರಗಳನ್ನ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ನಿಮ್ಮ ಮನೆ ಅಥವಾ ಕಮರ್ಷಿಯಲ್ ಸ್ಥಳಗಳಿಗೆ ಖುದ್ದಾಗಿ ಬಂದು ಭೇಟಿ ಕೊಡ್ತಾರೆ. ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಅಥವಾ ಕಮರ್ಷಿಯಲ್ ಪ್ಲೇಸ್ಗಳಿಗೆ ವಾಸ್ತು ಸಲಹೆಗೆ ಕರೆಸ್ಕೊಳ್ಳೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ಐದನೇ ಪರಿಹಾರ ಕೋಪದ ಕುರಿತಾಗಿ. ಕೋಪ ಬರೋದು ಸಾಮಾನ್ಯ ಅಲ್ವಾ? ಎಲ್ರಿಗೂ ಕೋಪ ಬರುತ್ತೆ. ಆದ್ರೆ ನಿಮಗೆ ತುಂಬಾ ಕೋಪ ಬಂದ್ರೆ ಏನ್ ಮಾಡ್ಬೇಕು? ಕೋಪವನ್ನ ನಿಯಂತ್ರಣ ಮಾಡೋದಕ್ಕೆ ಗಣೇಶನ ಬಳಿ ಖಂಡಿತವಾಗಿಯೂ ಪರಿಹಾರ ಇದೆ. ಚತುರ್ಥಿಯ ದಿನದಂದು ಶ್ರೀ ಗಣೇಶನಿಗೆ ಕೆಂಪು ಹೂವನ್ನ ಅರ್ಪಿಸಿ. ಅದು ಗುಲಾಬಿಯಾಗಿರಬಹುದು ಅಥವಾ ದಾಸವಾಳವಾಗಿರಬಹುದು, ಯಾವುದೇ ಹೂವಾಗಿರಬಹುದು. ಆದ್ರೆ ಅದು ಕೆಂಪು ಬಣ್ಣದಲ್ಲಿ ಇರಬೇಕು. ಗಣಪತಿಯನ್ನ ಪ್ರಾರ್ಥಿಸಿ ಹೂಗಳನ್ನ ಅರ್ಪಿಸಿ. ಹೀಗೆ 10 ದಿನಗಳ ಕಾಲ ಮಾಡೋದ್ರಿಂದ ನಿಮ್ಮ ಕೋಪ ಶಾಂತವಾಗೋದಕ್ಕೆ ಪ್ರಾರಂಭವಾಗುತ್ತೆ. ನಿಜವಾದ ಭಕ್ತಿಯಿಂದ, ಶ್ರದ್ಧೆಯಿಂದ ನೀವು ಈ ಪರಿಹಾರವನ್ನ ಪ್ರಯತ್ನಿಸಿದ್ದೇ ಆದ್ರೆ ಖಂಡಿತವಾಗಿಯೂ ನಿಮ್ಮ ಕೋಪ ನಿವಾರಣೆಯಾಗುತ್ತೆ. ಇನ್ನು ನೀವು ಬಯಸಿದ ಫಲಿತಾಂಶಗಳನ್ನ ಪಡೆಯೋದಕ್ಕೆ ಏನ್ ಮಾಡಬೇಕು ಅನ್ನೋದನ್ನ ನೋಡೋಣ. ಪ್ರತಿಯೊಬ್ಬರಿಗೂ ತಮ್ಮ ಮನೆಯಲ್ಲಿ ಸಂತೋಷ ಮತ್ತು ಶಾಂತಿ ನೆಲೆಸಬೇಕು, ತಾವಂದ್ಕೊಂಡದ್ದು ಆಗಬೇಕು ಅನ್ನೋ ಆಸೆ ಇರುತ್ತೆ. ಅದಕ್ಕಾಗಿ ನೀವು ವಿಶೇಷ ರೀತಿಯಲ್ಲಿ ಗಣೇಶನ ಪೂಜೆಯನ್ನ ಮಾಡಬೇಕು.
ಒಂದು ಲೋಟ ಸಿಹಿಯಾದ ಅನ್ನವನ್ನ ಗಣೇಶನಿಗೆ ಅರ್ಪಿಸ್ಬೇಕು. ಹೌದು, ಒಂದು ಲೋಟದಲ್ಲಿ ಸ್ವಲ್ಪ ನೀರನ್ನ ಸೇರಿಸಿ, ಅದಕ್ಕೆ ಸ್ವಲ್ಪ ಅಕ್ಕಿಯನ್ನ ಸೇರಿಸಿ, ಅದಕ್ಕೆ ಸಕ್ಕರೆ, ಬೆಲ್ಲ, ಕಲ್ಲು ಸಕ್ಕರೆ, ತುಪ್ಪ ಯಾವುದಾದ್ರೂ ಬೆರೆಸಿ ನೈವೇದ್ಯವನ್ನ ತಯಾರಿಸಿ ಗಣೇಶನಿಗೆ ಅರ್ಪಿಸ್ಬೇಕು. ಹೀಗೆ ಮಾಡೋದ್ರಿಂದ ಗಣಪತಿ ಬಹಳ ಬೇಗ ಸಂತೋಷ ಪಡ್ತಾನೆ. ಗಣಪತಿಗೆ ಅನ್ನದ ಸಿಹಿ ನೈವೇದ್ಯ ಅಂತಂದ್ರೆ ತುಂಬಾನೇ ಪ್ರಿಯವಾದದ್ದು. ಹಾಗಾಗಿ ಇದನ್ನ ಅರ್ಪಿಸೋದ್ರಿಂದ ಗಣೇಶ ಸಂತೋಷಗೊಂಡು ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತಾನೆ. ಶ್ರೀ ಗಣೇಶ ಚತುರ್ಥಿಯ ದಿನದಂದು ಗಣೇಶನಿಗೆ ಮೋದಕ ಅರ್ಪಿಸ್ಬೇಕು. ನಿಮ್ಮ ಇಚ್ಛೆಯನ್ನ ಒಂದು ಕಾಗದದಲ್ಲಿ ಬರೀರಿ, ಅದನ್ನ ಒಂದು ತಟ್ಟೆಯಲ್ಲಿ ಇಡಬೇಕು. ಅದರ ಜೊತೆಗೆ 4 ಮೋದಕಗಳನ್ನ ಅರ್ಪಿಸಿ. ಇದರಲ್ಲಿ ನೀವು ಒಂದು ಮೋದಕವನ್ನ ಗಣೇಶನ ಮೂರ್ತಿಯ ಅಥವಾ ಫೋಟೋದ ಮುಂದೆ ಇರಿಸಬೇಕು. ಎರಡನೆಯದನ್ನ ಯಾವುದೇ ಗಣೇಶನ ದೇವಸ್ಥಾನದಲ್ಲಿ ಅರ್ಪಿಸಬೇಕು. ಮೂರನೆಯದನ್ನ ನಿಮ್ಮ ಮಗುವಿಗೆ ನೀಡಬೇಕು ಮತ್ತು ನಾಲ್ಕನೆಯದನ್ನ ನೀವು ನಿಮಗಾಗಿ ಇಟ್ಕೊಳ್ಬಹುದು. ಹಾಗೇನೇ ನೀವದನ್ನ ಪ್ರಸಾದವಾಗಿ ತಿನ್ನಬೇಕು. ನೀವು ಅರ್ಪಿಸಿದ 4 ಮೋದಕಗಳು ಪ್ರಸಾದವಾಗಿ ಸಂಪತ್ತನ್ನ ಪಡೆಯೋದಕ್ಕೆ, ಬೈಕೆಗಳನ್ನ ಈಡೇರಿಸಲು ಸಹಾಯ ಮಾಡುತ್ತೆ. ನೀವು ನಿಮ್ಮ ಆಕಾಂಕ್ಷೆಗಳನ್ನ ಬರೆದ ಕಾಗದವನ್ನ ಗಣಪತಿಯ ಬಳಿ ಮೋದಕದ ಜೊತೆಗೆ ಇರಲಿ. ಇದರಿಂದ ನಿಮ್ಮ ಎಲ್ಲಾ ಆಸೆ ಆಕಾಂಕ್ಷೆಗಳು ಈಡೇರುತ್ತವೆ. ಇನ್ನು ಕೊನೆಯ ಪರಿಹಾರ ಅಂತಂದ್ರೆ ಗಣಪತಿಗೆ ಕೆಂಪು ಬಣ್ಣದ ಹೂಗಳು ತುಂಬಾ ಇಷ್ಟ. ಆದ್ರಿಂದ ನೀವು ನಿಮ್ಮ ಮನೆಯಲ್ಲಿ ವಿಧಿವಿಧಾನಗಳ ಪ್ರಕಾರ ಗಣಪತಿಯನ್ನ ಪ್ರತಿಷ್ಠಾಪಿಸಿದ್ರೆ ನಂತರ ಗಣೇಶನಿಗೆ ಕೆಂಪು ಬಣ್ಣದ ಗುಲಾಬಿ ಹೂವನ್ನ ಅರ್ಪಿಸಿ. ಇದು ನಿಮ್ಮ ಆಸೆಗಳನ್ನ ಈಡೇರಿಸುತ್ತೆ ಮತ್ತು ಗಣೇಶನ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ. ಇವಿಷ್ಟು ಗಣೇಶ ಚತುರ್ಥಿಯಂದು ನೀವು ಮಾಡಬೇಕಾದಂತಹ ಪರಿಹಾರದ ಉಪಾಯಗಳು. ಇವುಗಳನ್ನ ನೀವು ಶ್ರದ್ಧೆಯಿಂದ ಮಾಡಿದ್ದೇ ಆದ್ರೆ ನಿಮ್ಮ ಜೀವನದಲ್ಲಿ ಗಣೇಶನ ಕೃಪೆ ಸದಾ ಇರುತ್ತೆ. ನಿಮ್ಮ ಎಲ್ಲಾ ಕೆಲಸಗಳ ಮೇಲೂ ಗಣೇಶನ ಆಶೀರ್ವಾದ ಇರುತ್ತೆ. ಹಾಗೇನೇ ನಿಮ್ಮ ಜೀವನವೂ ಕೂಡ ಬೊಂಬಾಟಾಗಿರುತ್ತೆ. ವೀಕ್ಷಕರೇ, ನೋಡಿದ್ರಲ್ವಾ, ಗಣೇಶನ ಹಬ್ಬದ ದಿನ ಬೆಲ್ಲದ ಈ ಉಪಾಯ ವರ್ಷ ತುಂಬೋದ್ರೊಳಗೆ ನಿಮ್ಮನ್ನ ಕೋಟ್ಯಾಧೀಶರನ್ನಾಗಿಸುತ್ತೆ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ ಈ ವಿಡಿಯೋನ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದ್ರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
ಜೀತ್ ಮೀಡಿಯಾ ನೆಟ್‌ವರ್ಕ್ ಎಂದೆಂದಿಗೂ ನಿಮ್ಮೊಂದಿಗೆ.